ಅಂಬುಜದ ಕನುದಯ ಕಾಲ ಕೊದಗುವೆನೆನುತೋ.
ಇಷ್ಟು ಬೇಗ ಬಂತ?
ಏ ನೋಡು, ಇದುವೇ ರಂಭಾ ನಿವಾಸ.
ಎಷ್ಟು ಚಂದ ಉಂಟು ರಂಬೆಯ ನಿವಾಸ. ಇದು ಹೊಸತ?
ಎಲ್ಲದೂ ಹೊಸತೆ ಕಾಣ್ತದೆ ಈಗ ನಿನಗೆ.
ಇದು ರಂಬೆ ನಿವಾಸ ಹೌದಲ್ಲ?
ಹೌದು ಪುಣ್ಯಾತ್ಮ.
ಇನ್ನು ನೀನು ನನ್ನನ್ನು ಎಲ್ಲಿಗೆಲ್ಲಿಗೆ ಕರ್ಕೊಂಡು ಹೋಗಿ ನೀನು ರಂಬೆ ನಿವಾಸಕ್ಕೆ ಹೋದ್ರೆ ನಂಬಲಿಕ್ಕೆ ಆಗುದಿಲ್ಲ.
ಎಲ್ಲ ಪುಣ್ಯಾತ್ಮ, ಇದುವೇ ರಂಭಾ ನಿವಾಸ.
ಹಾ, ಒಮ್ಮೆ ಬೇಗ ಹೋಗು ಪುಣ್ಯಾತ್ಮ.
ಆಯ್ತು ಆಯ್ತು, ಹೋಗ್ತೇನೆ.
ಹಾ,
ನಾನು ಇಲ್ಲೇ ಹಿಂಬದಿಯಲ್ಲಿ ನಿಂತಿರುತ್ತೇನೆ.
ಅದು ಬೇಡ, ಹೋಗು ನಿನ್ನ ಮನೆಗೆ ಹೋಗು. ಇಲ್ಲಿ ಇಣಿಕಿ ನೋಡುದೆಲ್ಲ ಬೇಡ.
ಆಯ್ತು, ನಾಳೆ ಸೂರ್ಯೋದಯಕ್ಕೆ ಮುಂಚೆ ಬರುತ್ತೇನೆ.
ಹಾ ಹಾ,
ಆ ಹೊತ್ತಿಗೆ ತಯಾರಾಗಿರಬೇಕು.
ಆಯ್ತು, ನಿನ್ನ ಪಾಯಸ ಕೊಂಡೋಗು.
ಮುಂಬರಿಯಲ್ ತುಸು ಸಮಯದಿ ಕುಂಭ ಪಯೋದರೆಯ ಕಂಡು ನುಡಿಸಿದ, ಕುಂಭ ಪಯೋದರೆಯ ಕಂಡು ನುಡಿಸಿದ ನುಡಿಸಿದ ನುಡಿಸಿದ. ತುಸು ಸಮಯ ಕಾಣುತ್ತರಂಬೆಯ ಕುಂಭ ಪಯೋದರೆಯ ನುಡಿಸಿದ ನುಡಿಸಿದ. ಯಾರು ನೀನಿಲ್ಲಿ ಬಂದು ಕುಳಿತಿರ್ಪ ಕಾರಣಗಳಿಂದಿದೆಂದು ಆರಧಿಕ ಪದ ರೀತಿಯ ಕಂಡೆನ ವಿಚಾರಿ ಮರೆತೆಯ ಕೀರ್ತಿಯ. ಯಾರು ನೀನಿಲ್ಲಿ ಬಂದು?
ಯಾರು ನೀನು? ಯಾಕೆ ಇಲ್ಲಿಗೆ ಬಂದಿದ್ದೀಯ? ಈ ಮೊದಲು ಹೀಗಾಗಿದ್ದಿಲ್ಲ. ಯಾರೂ ಮರ್ತ್ಯ ದೇಹದಿಂದ ಸ್ವರ್ಗಲೋಕ ಪ್ರವೇಶ ಮಾಡಿದ್ದಿಲ್ಲ. ದಿವ್ಯ ದೇಹದಿಂದ ಸ್ವರ್ಗಲೋಕಕ್ಕೆ ಬರುವುದುಂಟು. ಆದ್ರೆ ಇದು ಯಾವುದೋ ಪ್ರೇತಾತ್ಮ ವಾಸನೆ ಬರ್ತಾ ಉಂಟು. ಇದು ಯಮಲೋಕದಲ್ಲಿರ್ಬೇಕಿತ್ತು, ಇಲ್ಲಿ ಯಾಕೆ ಬಂತು? ಏಯ್, ಯಾರು ನೀನು? ಇಲ್ಲಿಗೆ ಯಾಕೆ ಬಂದಿದ್ದೀಯಾ?
ಓ ನಾಯ್ಮರಿ,
ನಾರಿಮಣಿ ರಂಬೆ ಕೇಳು, ಏ ನಾರಿಮಣಿ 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 ರಂಬೆ ಕೇಳು, ರಂಬೆ ಕೇಳು, ರಂಬೆ ಕೇಳು. ನಾರಿಮಣಿ ರಂಬೆ ಕೇಳು, ಯಮನವರ ಸಾರದಿಂದ ಬಂದೆ ತಾಳು, ಯಮನವರ ಸಾರದಿಯು ಬಂದೆ ತಾಳು, ರಂಬೆ ಕೇಳು ಬಂದೆ ತಾಳು, ಬಂದೆ ತಾಳು. ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ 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 ಕೂಡಿ, ಈ ರಾತ್ರಿ ನಿನ್ನ ಕೂಡಿ ಸುಖಿಸುವ ವಿಚಾರವೇ ನಾಗಾಯ್ತು ಪ್ರಗೋಡಿ, ಸುಖಿಸುವ ವಿಚಾರವೇ ನಾಗಾಯ್ತು ಪ್ರಗೋಡಿ, ಸುಖಿಸುವ ವಿಚಾರವೇ ನಾಗಾಯ್ತು ಪ್ರಗೋಡಿ. ನಾರಿ ಮಣಿ ರಂಬೆ ಕೇಳು, ಯಮನವರ ಸಾರದಿಯು ಬಂದೆ ತಾಳು, ರಂಬೆ ಕೇಳು ಬಂದೆ ತಾಳು, ರಂಬೆ ಕೇಳು.
ಓ ನಾಯಿ ಮರಿ, ನಾಯಿ ಮರಿ, ನಾರಿ ಮಣಿ ರಂಬೆ ಕೇಳು, ನಾರಿ ಮಣಿ ರಂಬೆ ಕೇಳು.
ಏಯ್, ಏನು ಅದು? ನಾರಿಮಣಿ.
ಓ ರಂಬೆ, ರಂಬೆ, ಓ ರಂಬೆ, ಸರಿಯಾಗಿ ಕೇಳು.
ಏನು ಏನು? ಹ
ಒಂದು ದಿನದ ರಾತ್ರಿಯ ಸುಖಕ್ಕೆ ನಾನು ಯಮ ಧರ್ಮರಾಯರಲ್ಲಿ ವರ ಕೇಳಿದೆ, ನನಗೆ ವರ ಕೊಟ್ಟಿದ್ದಾರೆ.
ಹ ಹ
ರಂಬೆ, ಒಂದೇ ರಾತ್ರಿಯ ಸುಖ ಕೊಡು, ಬಾ ರಂಬೆ, ಬಾ ರಂಬೆ,
ಹುಚ್ಚು ಮಾತಾಡಬೇಡ, ಕೃಪಣ ನಿನ್ನಿಚ್ಛೆಯನು ಮಲ್ಲಗಾದ, ಸಚ್ಚರಿತನಲ್ಲ ನೀನು, ಹೊರತು ನನ್ನ ನುಚ್ಚು ನಿನಗೊಪ್ಪೆ ನಾನು.
ಏನು ಹುಚ್ಚು
ಬಾ ರಂಬೆ.
ಏನು ಹುಚ್ಚ ಹುಚ್ಚನಾಗಿ ಮಾತನಾಡುತ್ತಿರುವೆಯಲ್ಲ?
ಯಾಕೆ?
ಇದು ಯಮಧರ್ಮರಾಯನ ವರವೇ?
ಹೌದು.
ಅಲ್ಲ, ನೀನು ಕೇಳಿದ್ದೋ ಅಥವಾ ಯಮಧರ್ಮರಾಯನೇ ಕೊಟ್ಟದ್ದು?
ಹಾ, ನಾ ಯಮಧರ್ಮರಾಯ ನಾನು ಕೇಳಿದ್ದು ಯಮಧರ್ಮರಾಯ ಕೊಟ್ಟದ್ದು.
ನಾನು ಊಹಿಸಿದಂತೆಯೇ ಆಯಿತು.
ಯಾಕೆ?
ನೀನು ಅಲ್ಲಿಯೂ ನಿನ್ನ ಹುಚ್ಚಾಟ ಬಿಡ್ಲಿಲ್ಲ.
ಅದ್ಯಾಕೆ ಬಿಡ್ಲಿಲ್ಲ?
ನೀನು ಭೂಲೋಕದಲ್ಲಿ ಹೀಗೆ ಹುಚ್ಚು ಕಟ್ಟಿಯೇ ಸತ್ತಿರಬೇಕು.
ಆಹಾ ರಂಬೆ, ಈಗ ನನ್ನನ್ನು ಬಾ ಸುಖ ಕೊಡು.
ಏನು ಏನು ಹೇಳುತ್ತಿರುವೆ? ಭೌತಿಕ ದೇವ ದೇಹವಿಲ್ಲದೆ ಯಾರೂ ಈ ಸುಖವನ್ನು ಬಯಸಲಾರರು.
ಆ ಹ್ಮ್
ಅಲ್ಲದೆ ನೀನು ಪ್ರೇತಾತ್ಮ,
ಆ
ಇದೆಲ್ಲ ನಿನಗೆ ಸಾಧ್ಯವಿಲ್ಲ.
ಆ
ನರ ಹುಚ್ಚು ಅಂದರೆ ನರರಲ್ಲಿ ನಿಕೃಷ್ಟನಾದಂತಹ ನೀನು ನನ್ನನ್ನು ಹೊಂದಲು ಸಾಧ್ಯವಿಲ್ಲ.
ಹ್ಮ್ ಆ
ಬೇಗ ತೀರಡು.
ರಂಬೆ, ನೀನು ಸುಖ ಕೊಡದೆ ಸುಖ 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 ಕೊಡದೆ ಇದ್ರೆ ಯಮಧರ್ಮರ ಮಾತಿಗೆ ವಿರೋಧ ಕಟ್ಟಿಕೊಂಡಾಗ್ತದೆ, ನಿನಗೆ ಕಷ್ಟ ಬಂದಿತ್ತು.
ಹಾ,
ಕೊಡು ಕೊಡು ಕೊಡು, ಸುಖ ಕೊಡು, ಸುಖ ಕೊಡು, ಸುಖ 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 ಕೊಡು.
ಸ್ವಲ್ಪ ಧೈರಿಸು, ನಾನು ಯೋಚಿಸಿ ಹೇಳ್ತೇನೆ.
ಹಾ ಆಯ್ತು.
ಎನಲು ಯೋಚಿಸಿರಂಬೆ ಯೋಚಿಸಿ ರಂಬೆ ಜನಪಕ್ಕೆ ಇನಿತಾದರೆ ಎಣಿಕೆಯೋ ನಾನು ಪೇಳ್ವೆ ಅನುಕರಿಸೋ ನೀನು ಎನಲು ಯೋಚಿಸಿ ರಂಭೆ ಜನಪ ಕೇಳಿ ನಿತಾದ ಎಣಿಕೆಯೊಂದನು ಪೇಳ್ವೆ ಅನುಕರಿಸು ನೀನು. ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ, ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ,
ಹೌದು
ಪಂಚವದನನ ಧ್ಯಾನ ವಂಚಿತದೆ ಮಾಡೋ
ಕಿರೀಟ,
ಎನಲು ಯೋಚಿಸಿ ರಂಬೆ.
ಯಮಧರ್ಮರಾಯನೇಕೆ ಈ ರೀತಿಯಾದಂತಹ ವರವನ್ನು ಕೊಟ್ಟ? ನಾನು ಪ್ರೇತಾತ್ಮಗಳಿಗೆ ಇಂದ್ರಿಯ ಸುಖ ನೀಡಲಾರೆ ಎಂಬುದು ಆತನಿಗೂ ತಿಳಿದಿದೆ. ಬಹುಶಃ ನನ್ನಿಂದ ಈತನಿಗೆ ದಿವ್ಯ ದೇಹ ಪ್ರಾಪ್ತಿಯಾಗಬೇಕೆಂಬುದು ಉದ್ದೇಶವಾಗಿರಬಹುದು. ಇರಲಿ, ಇದೊಂದು ಪರೀಕ್ಷೆ ಎಂದು ಭಾವಿಸುತ್ತೇನೆ.
ಬಾರಂಬೆ.
ಪ್ರೇತಾತ್ಮ, ನೀನು ಈ ರೀತಿಯಾಗಿ ನನ್ನನ್ನು ಸೇರಲು ಸಾಧ್ಯವಿಲ್ಲ.
ಏನು? ಮತ್ತೆ
ನಿನಗೆ ದಿವ್ಯ ದೇಹ ಪ್ರಾಪ್ತಿಯಾಗಬೇಕು.
ಅದು ಹೇಗೆ?
ಅದಕ್ಕೆ ಒಂದು ದಾರಿ ಇದೆ.
ಏನು ದಾರಿ?
ಪಂಚಾಕ್ಷರಿ ಮಂತ್ರವನ್ನು ಪಂಚಕೋಟಿಯ ಸಂಖ್ಯೆಯಲ್ಲಿ ಹೇಳಿದ್ರೆ ನಿಂಗೆ ದಿವ್ಯ ದೇಹ ಪ್ರಾಪ್ತಿಯಾಗುತ್ತದೆ.
ಹ್ಮ್ ಪಂಚಾಕ್ಷರಿಯ ಮಂತ್ರ, ಪಂಚಕೋಟಿಯ ಸಂಖ್ಯೆ, ಪಂಚವದನ ಧ್ಯಾನ. ಅಷ್ಟು ಹೇಳಲಿಕ್ಕೆ ಹೊತ್ತು ಎಷ್ಟಾದೀತು?
ಹೌದು,
ಈಗಲೇ ಹೊತ್ತು ಮೀರಿದೆ, ಇನ್ನು ಬೊಬ್ಬೆ ಹೊಡಿತಾರೆ ಅಲ್ಲಿ. ಸಾಕು, ಮುಗಿಸಿ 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 ಅಂತ. ಬೇಡ, ಒಮ್ಮೆ ಮುಗಿಸು, ಅದಾಗ್ಲಿಕ್ಕಿಲ್ಲ.
ನೀನು
ನಿನಗೆ ನಾನು ಬರೆದು ಕೊಡ್ತೇನೆ. ಪಂಚಕೋಟಿ ಪಂಚಾಕ್ಷರಿ ಮಂತ್ರ.
ಅದೆಲ್ಲ ಆಗ್ಲಿಕ್ಕಿಲ್ಲ.
ಮತ್ತೆ ಬೇಕು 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 ಬೇಕು.
ನಿನ್ಗೆ ನಾನು ಬೇಕು. ಹಾಗಾದ್ರೆ ಪಂಚಕೋಟಿಯ ಸಂಖ್ಯೆಯಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸಲೇಬೇಕು.
ಆಯ್ತು, ಒಮ್ಮೆ ಒಮ್ಮೆ ಹೇಳುವ.
ಹಾ, ಹೀಗೆ ಬಾ, ಹೀಗೆ
ಹಾ
ನೋಡು.
ಹಾ.
ಮೊದಲು ಪದ್ಮಾಸನದಲ್ಲಿ ಕುಳಿತುಕೊಳ್ಳಬೇಕು. ಇದು ಯಾವುದು ನಿನ್ನದು ಹೊಸ ಆಸನ?
ಇದು ಪದ್ಮ, ಇದು ಆಸ.
ಹಾ, ಹಾಗಲ್ಲ ನಾನು ಹೇಳಿದ್ದು, ಪದ್ಮಾಸನದಲ್ಲಿ ನೋಡು, ನಾನೇ ತೋರಿಸ್ತೇನೆ.
ಮತ್ತೆ ಅದು ಹೇಗೆ? ನೀನು ಕುಳಿತು ಕುಳಿತು ಕುಳಿತು
ಮೊದಲು ಬಲದ ಕಾಲನ್ನು ಎಡಗಾಲ ಮೇಲೆ, ಎಡದ ಕಾಲನ್ನು ಬಲಗಾಲ ಮೇಲೆ ಹಾಕಿ ಕುಳಿತುಕೊಳ್ಳಬೇಕು.
ಆಮೇಲೆ ಸ್ವಲ್ಪ ನಿಲ್ಲುವ ಬರಲ್ಲ.
ನಾನು ಹಾಗಲ್ಲ ಹೇಳಿದ್ದು, ನಿನ್ನ ಕಾಲ ಮೇಲೆ.
ಮತ್ತೆ ನನ್ನ ಬೇಡ, ಚಿತ್ರಗುಪ್ತರು ಅಲ್ಲೇ ಇದ್ದಾರೆ, ಬೇಡ ಮುಷ್ಟಿ ಕೇಳ್ತಾರೆ, ಇದ್ದೇ ಇರ್ತಾರ.
ಹಾ ಸರಿ, ಕಣ್ಣು ಮುಚ್ಚು.
ಕಣ್ಣು ಮುಚ್ಚಿದೆ,
ನಾನು ಹೇಳಿದಾಗೆ ಹೇಳಬೇಕು.
ಆರಂಭಿಸು.
ಓಂ ನಮಃ ಶಿವಾಯ.
ಓಮದ ಕಷಾಯ ಮಲ್ಲಿಗೆನಗಾಪುಡಾಯ.
ಏಯ್, ಹಾಗಲ್ಲ.
ಮತ್ತೆ?
ಓಂ ನಮಃ ಶಿವಾಯ.
ಹೊರಬಟ್ಟು ತೂಲಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ನಿಮ್ಮ ಅಲ್ಲಿ ಮೋಸ ಮಾಡುದು ಬೇಡ.
ನಾನು ಮೋಸ ಮಾಡಿದಲ್ಲ, ನಾನು ನಿನ್ನ ಏಕಾಗ್ರತೆಯನ್ನು ಪರೀಕ್ಷಿಸಿದ್ದು.
ಮತ್ತೆ? ಆರಂಭಿಸು, ಆರಂಭಿಸು.
ಹಾ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.